ಹಾಂ ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S sಸರ್G5 youtube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಕಾಟೇನಹಳ್ಳಿ ಬಂದಿದ್ವಿ. ಇದು ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು. ನಮ್ಮ ಇವರು ನಮ್ಮ ರೇಷ್ಮೆ ಕೃಷಿಗಾರರು ಕಳೆದ ಒಂದು ಎಂಟು ವರ್ಷದಿಂದ ಇದನ್ನು ರೇಷ್ಮೆ ಕೃಷಿ ಮಾಡ್ತಾಯಿದ್ದಾರೆ. ಬನ್ನಿ ವೀಕ್ಷಕರೇ, ಈ ರೇಷ್ಮೆ ಕೃಷಿಯ ಅನುಭವದ ಮಾತುಗಳನ್ನ ಕೇಳೋಣ. ಯಾಕಂದರೆ ಇವರು ಅನುಭವದ ಮಾತುಗಳು ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ತವೆ. ಹಾಂ ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಹಾಂ, ತಮ್ಮ ಹೆಸರು ಹೇಳ್ರಿ?
ಪರಶುರಾಮ್ ಅಂತ ರೀ.
ಪರಶುರಾಮ್ ರೀ. ಓಕೆ, ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಬರಕೊಂತೀರಿ?
ಎಂಟು ವರ್ಷ ಆತು ರೀ.
ಎಂಟು ವರ್ಷ ಆಯ್ತು ರೀ.
ಹ್ಞೂ ರೀ.
ಹಾಂ, ಪರವಾಗಿಲ್ಲ ರೀ. ಇದು ಸಸಿ ನಾಟಿ ಮಾಡಿದ್ರಿ ನೀವು? ಇದರ ಏನಂತಾರೆ ಇದು ಕೋಲು?
ನಾವು ಚಿನ್ನಿ ಹಚ್ಚಿದ್ವಿ ರೀ. ಚಿನ್ನಿ ಚಿನ್ನಿ.
ಹಾಂ, ಚಿನ್ನಿ ಹಚ್ಚಿದ್ರಿ.
ಹ್ಞೂ ರೀ.
ಅದನ್ನು ಏನಂತಾರಲ್ಲ,
ಮೂರು ಪಿ ಮೂರು ಗನ್ನು ಕಟಾವು ಮಾಡಿ ಪೀಸ್ ಪೀಸ್ ಭೂಮ್ಯಾಗ.
ಹಾಂ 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 ಗಣ್ಣಿ ಕಟಾವು ಮಾಡಿಬಿಟ್ಟು ಹಚ್ಚಿದ್ರಿ.
ಹ್ಞೂ ಹ್ಞೂ ರೀ.
ಹಾಂ, ಓಕೆ. ಎಷ್ಟು ಎಕರೆಗೆ ಹಾಕಿರಿ ಸರ್ ಇದನ್ನು?
ನಮ್ದು ಎರಡೂವರೆ ಎಕರೆ ಇರೋದು, ಎರಡೂವರೆ ರೀ, ಎರಡೂವರೆನ ಹಚ್ಬಿಟ್ಟೆ ಪೂರ.
ಎರಡೂವರೆ ಹಚ್ಬಿಟ್ಟಿರಿ. ಹ್ಞೂ, ಎರಡೂವರೆ ಎಕರೆದಲ್ಲಿ ಹಚ್ಬಿಟ್ಟಿದ್ದೀರಲ್ಲ, ಪರವಾಗಿಲ್ಲ ರೀ.
ಹ್ಞೂ ರೀ.
ಏ ಬೋರಲ್ಲಿ ನೀರು ಎಷ್ಟು ಇಂಚ್ ಹಾಕಿರಿ?
ಇಲ್ಲಿದು ಒಂದೂವರೆ ಇಂಚ್ ಐತ್ರಿ ಅರ್ಧ ಎಕರೆಗೆ.
ಹ್ಞೂ ಹ್ಞೂ.
ಅಲ್ಲೇ ಒಂದೂವರೆ ಎಕರೆಗೆ ಎರಡು ಇಂಚ್ ಐತ್ರಿ.
ಓ, ಬೇರೆ ಕಡೆ ಮತ್ತೊಂದು ಅರ್ಧ ಎಕರೆಗೆ ಏನು ರೀ?
ಇದು ಅರ್ಧ ಎಕರೆ ರೀ, ಅಲ್ಲಿ ಒಂದೂವರೆ ಎಕರೆ ಐತಿ, ಎರಡು ಕಿಲೋಮೀಟ್ರ್ ಬಿಟ್ಟು.
ಹಾಂ, ಓ ಓಕೆ, ಅಲ್ಲಿಂದ ಎಲ್ಲ ಕಡ್ಕೊಂಬರ್ತೀರಿ.
ಸೊಪ್ಪು ಹಾಂ ಅಲ್ಲಿ ಇಲ್ಲಿ ಕರ್ಕೊಂಬರ್ತಾರೆ ರೀ.
ಹಾಂ, ಪರವಾಗಿಲ್ಲ ರೀ.
ನಮ್ದು ಟಾಟಾ ಏಸಿ ಐತ್ರಿ.
ಹಾಂ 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 ಹಾಂ
ಅಲ್ಲಿ ಹೊರಗೆ ಅಡವಿ ಬೀಸ್ ಮಾಡ್ಲಾರ್ದ ಇಲ್ಲೇ ಮನೆ ಅಂತ್ರನ ಅಡ್ಜಸ್ಟ್ಮೆಂಟಿಂಗ್ ಆಕೈತೆ ಅಂದು ಇಲ್ಲೇ ಮನೆ.
ಹಾಂ ಹಾಂ. ಇದನ್ನ ಹಚ್ಬೇಕನ್ನೋದು ತಲೆ ಯಾಕೆ ಬಂತು ರೀ?
ಇದು ಸರ ನಾ ಹೇಳ್ಬೇಕಂದ್ರೆ ಇದ್ರದ್ದೊಂದು ನಮ್ಗೆ ದೇವತೆ ರೀ ಇದು ನನ್ನ ಪಾಲಿಗೆ ರೇ.
ಹಾಂ.
ಒಂದು ಫಸ್ಟ್ ಫಸ್ಟಿಗೆ ಸ್ಟಾರ್ಟಿಂಗ್ ಎಲ್ಲ ಕೆಲಸ ಮಾಡ್ಕೊಂತ ಬಂದ್ರಿ ನಾವು. ಗೋವಾ ಸರ್ವಿಸ್ ಎಲ್ಲ ಸರ್ವಿಸ್ ಆತ್ರಿ. ಬಿಲ್ಡ್ರಿ ನಾನು ಆಲ್ರೌಂಡ್ ಫಸ್ಟಿಗೆ ಮೇಸ್ತ್ರಿ, ಎಲ್ಲ ಬಿಲ್ಡಿಂಗ್ ಕೆಲಸನ ಮಾಡ್ದವ.
ಹ್ಞೂ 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 ಹ್ಞೂ. ಮೇಸ್ತ್ರಿ ರೀ? ಹಾಂ ಹಾಂ ಹಾಂ.
ಆಮೇಲೆ ಒಂದಿಟ್ಟು ಕೆಲಸ ಮಾಡ್ಕ್ಯಂತ ರಾಜಕೀಯವ್ರನ್ನ ಹಿಡ್ಕೊಂಡು ಬೋರ್ ಹಾಕಿಸ್ಕೊಂಡು ಆಮೇಲೆ ಬರ್ತಾ ಬರ್ತಾ ಕಮ್ತಾ ಮಾಡ್ಬೇಕು ನಾನು, ಹೆಂಡ್ರು ಮಕ್ಕಳು ಕಟ್ಕೊಂಡು ನಾನು ಭೂಮಿಯಲ್ಲಿ ದುಡಿಬೇಕು ಅನ್ನೋ ಆಸೆ ನನಗೆ.
ಹ್ಞೂ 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 ಹ್ಞೂ
ಎರಡೂವರೆ ಎಕರೆ ಬಂತು ರೀ. ನಮ್ಮ ಅಣ್ಣ ತಮ್ಮ, ನಮ್ಮ ನಾನು ನಮ್ಮ ತಮ್ಮ ಇಬ್ಬರು ಅದಾವಿ.
ಹ್ಞೂ
ನಾ ಭೂಮಿಯಲ್ಲೇ ದುಡಿಬೇಕಪ್ಪ, ಲೇಬರ್ ಪ್ರಾಬ್ಲಮ್ ಆಗಕತ್ತ, ಏನೋ ಒಂದು ಪ್ರಾಬ್ಲಮ್ ಆಗ ದಂಧೆದಾಗ ಸರಿ ಬರಲಿಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಕ್ಯಾಬೇಜ ಮಾಡಿದೆ, ಟೊಮೊಟೆ, ಮುಳಗಾಯಿ ಎಲ್ಲ ಎ ಟು ಜೆಡ್ ತರಕಾರಿ ಅನ್ನಂಥವು ಶಿಫ್ಟ್ ಬೈ ಶಿಫ್ಟ್ ಮಾಡ್ತಾ ಇದ್ದೆ ಹಂಗೆ.
ಹ್ಞೂ ಹ್ಞೂ ರೀ.
ಮನೆ ರಾತ್ರಿ ಹಗಲಿ ಕಣ್ಣಿಗೆ ನಿದ್ದಿಲ್ಲಂಗೆ ಯಾವ ವರ್ಕೌಟ್ ಆಗಲಿಲ್ಲ.
ಹಾಂ
ಒಮ್ಮೆ ರೇಟ್ ಸಿಗ್ತೈತಿ, ಒಮ್ಮೆ ರೇಟ್ ಸಿಗಲ್ಲ.
ಹಾಂ.
ಆಮೇಲೆ ಒಮ್ಮೆ ಕಳ್ಳರ ಕಾಟ, ಒಮ್ಮೆ ಅಡವಿ ಪ್ರಾಣಿ ಕಾಟ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆಮೇಲೆ ಏನಾಯ್ತು ರೀ, ಎರಡು ಸಾವಿರದ ಹದಿನಾರಲ್ಲಿ ಬರಗಾಲ ಬಿದ್ದುಬಿಡ್ತು.
ಹ್ಞೂ ಹ್ಞೂ ಹೌದು ರೀ.
ಅಲ್ಲಿಗೆ ಎಕ್ದಮ್ ಸಾಲಗಾರ ರೀ, ಸಾಲಗಾರ.
ಹದಿನಾಲ್ಕು ಹದ್ ಹದಿನೈದು ಹದಿನಾರು. ಹಾಂ ಹಾಂ ಹಾಂ.
ಆಲ್ಮೋಸ್ಟ್ ಎರಡೂವರೆ ಲಕ್ಷ, ಎರಡೂವರೆ ಎಕರೆಗೆ ಎಂಟು ಎಂಟೂವರೆ ಲಕ್ಷ ರೂಪಾಯಿ ಸಾಲ ಆಗಿತ್ತು.
ಹ್ಞೂ. ಓ.
ಯಾಕೆ ಎರಡು ಎತ್ತು ಕಟ್ಟಿದ್ವಿ, ಮತ್ತು ಮುಂದೆ ಅದಕ್ಕೆ ಮೇವು ನೀರು ಹಾಕ್ಯಂತ ಬಂದ್ವಿ.
ಹ್ಞೂ
ಅಲ್ಲಿಗೆ ಬೇಜಾರಾಗಿ ಜೀವನನ ಇನ್ನೇನು ಈ ಅರ್ಧ ಎಕರೆ ಹೊಲದಲ್ಲಿ ಇನ್ಯಾರೋ ಐದು ಅಂದ್ರೆ ರೈತರು ಹತ್ತು ಗುಂಟೆ ಹೊಲ ಕೊಟ್ಟು ಬಿಡಲಿ, ಸಾಲ ಎಷ್ಟು ಮಾಡ್ತೀರಿ ಅಂತಂದ್ರೆ ಅದು ನಮ್ಗೊಂದು ಛಲ ಹುಟ್ಕೊಂಬಿಡ್ತ್ರಿ.
ಹ್ಞೂ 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 ಹ್ಞೂ. ಹಾಂ ಹಾಂ.
ಭೂಮಿ ಮಾರಂಗಿಲ್ಲ, ಎಲ್ಲಿ ಕಳ್ಕೊಂಡ ಅಲ್ಲಿ ಹುಡುಕ್ಬೇಕು ಅನ್ನೋದೊಂದು ತಲೆಯಾಗ ಬಂದು ಇದನ್ನು ಆಲ್ಮೋಸ್ಟ್ ಹಂಗೆ ಹತ್ತು ಹದಿನೈದು ನಿಮಿಷನೇ ಡಿಸ್ಕಷನ್ ರೀ.
ಓಕೆ ಓಕೆ.
ಹಂಗೆ ರೇಷ್ಮೆ ಹಚ್ಬೇಕು, ಹೆಂಗೆ ಹಚ್ಬೇಕು?
ಹ್ಞೂ ರೀ. ಹಾಂ
ಹಂಗೆ ಆಜು ಬಾಜು ಹಂಗೆ ಒಂದು ಎರಡು ಮನೆಗೆ ಹೋದ್ವಿ, ಯಾವ ತರಬೇತಿಗೆ ಹೋಗಲಿಲ್ಲ, ಯಾರು ಇಂಪ್ಲೆಕ್ಸ್ ಕೇಳಿಲ್ಲ.
ಹಾಂ ಹ್ಞೂ
ಮನೆ ಹೆಂಗೆ ಕಟ್ಬೇಕು, ಹೆಂಗೆ ಹಚ್ಬೇಕು ಅಷ್ಟೇ. ನಮಗೆ ಹುಳ ಅಂದ್ರೆ ಗೊತ್ತಿಲ್ಲ, ಸೊಪ್ಪು ಅಂದ್ರೆ ಗೊತ್ತಿಲ್ಲ, ನೋಡೇ ಇಲ್ಲ ನಾನು.
ಹ್ಞೂ ಹೌದಲ್ಲ?
ಹ್ಞೂ ಅನ್ನೋದು ಹಂಗೆ ಬಂತು, ಹಚ್ಬೇಕು.
ಹಾಂ ಹಾಂ ಹಾಂ
ನಮ್ಮ ತಮ್ಮನ ಸರಿ ತಗೋಣ ಹಚ್ಚು, ಹಂಗೆ ಹಚ್ಚೇ ಬಿಟ್ಟಿವಿ ರೀ.
ಹ್ಞೂ ಹಾಂ
ಹಚ್ಚಿದ್ಮ್ಯಾಗ ಮನೆ ಇದ್ದದ್ದಿಲ್ಲ, ಅವ್ರ ಮನೆ ಇವ್ರ ಮನೆ ಒಂದು ಎರಡು ಹೆಲ್ಪ್ ಮಾಡಿದ್ರು ರೈತರು ಒಂದಿಟ್ಟು.
ಹಾಂ ಓಕೆ ಓಕೆ ಹಾಂ
ಆಮೇಲೆ ಇದನ್ನು ಸಾ ಅಂದು ಅದೇ ಸಾಲದಾಗ ನಾ ಮೂರು ಲಕ್ಷ ರೂಪಾಯಿ ಲೋನ್ ಕೊಟ್ಟರು.
ಹಾಂ
ಮೂರು ಲಕ್ಷ ರೂಪಾಯಿದಾಗ ಒಂದು ಲಕ್ಷ ರೂಪಾಯಿ ಕೊಟ್ಟು ನಮ್ಮ ತಮ್ಮನ ಮದುವೆ ಮಾಡಿ ಇನ್ನು ಎರಡು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ತೊಗೊಂಡು ನಮಗೆಲ್ಲ ಸಾಮಾನು ಇದ್ದವು ಒಂದಿಷ್ಟು ಮೆಟ್ರಿಯಲ್, ಕೋಳಿ ಫಾರ್ಮಿನ ಅವು ಅವನ್ನ ಇದಕ್ಕೆ ಡಂಪ್ ಮಾಡ್ಕೊಂಡು ಕೋ ಇದಕ್ಕೆ ರೇಷ್ಮೆ ಮನೆ ಮಾಡ್ಕೊಂಡ್ವಿ.
ಹಾಂ ಹಾಂ ಹ್ಞೂ ರೀ. ಹಾಂ
ಅಲ್ಲಿಂದ ಇಲ್ಲಿಗೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಸಾಲ ಹರ್ಕೊಂಡು, ಆಮೇಲೆ ಮತ್ತೆ ಎರಡು ಎಕರೆ ಹೊಲ ಲವಣಿ ಹಾಕ್ಯಂದು ರೇಷ್ಮೆ ಹಚ್ಚೋಕ್ಕಾಗಿ ಒಂದು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರ್ ತೊಗೊಂಡು ಮೂವತ್ತೈದು ಲಕ್ಷ ರೂಪಾಯಿ ಮನೆ ಹಾಕ್ಸಾಕತ್ತೀವಿ ಅಲ್ರಿ, ಹಾಕ್ಸಾಕತ್ತೀವಿ.
ಹಾಂ ಹಾಂ ಹ್ಞೂ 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 ಹಾಂ ಮೂವತ್ತೈದು ಲಕ್ಷ ರೂಪಾಯಿ ಮನೆ ಹಾಕ್ಸಕೊಂತೀರಿ? ಏ ಗ್ರೇಟ್ ರೀ ಸರ.
ಬಟ್ ಇದು ದೇವತೆ, ನನಗೆ ದೇವತೆ, ದೇವತೆ, ಅದೃಷ್ಟ ದೇವತೆ.
ಹಾಂ, ರೇಷ್ಮೆ ನಿಮ್ಮ ಪಾಲಿನ ದೇವತೆ, ಅದೃಷ್ಟ ದೇವತೆ. ಹ್ಞೂ
ಯಾರು ಆಗಿಲ್ಲ, ಯಾರು ಹೆಲ್ಪ್ ಮಾಡಿಲ್ಲ ಇದಕ್ಕೆ, ನನಗಾಗಿ ನನಗೆ ತೋರಿಸಿದಂಥ ದೇವತೆ ಅದು.
ಹಾಂ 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 ಹೌದಲ್ಲ ರೀ?
ಹ್ಞೂ
ಗ್ರೇಟ್ ರೀ ಸರ, ನಿಮ್ಮ ಮಾತು ಕೇಳ್ಬಿಟ್ಟು ನಮಗೂ ತುಂಬ ಖುಷಿ ಆಯ್ತು ರೀ.
ಇಲ್ಲ, ಅದ್ರ ಮಟ್ಟಿಗೆ ಹೇಳ್ಬೇಕಂದ್ರೆ ನಾನು ಎಲ್ಲಾದರೂ ನಿಂತು ಹೇಳ್ತೀನಿ, ಇದು ನನಗೆ ದೇವತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾಳೆ ಮನೆ ಓಪ್ನಿಂಗ್ ಆದರೂ ಟೈಲ್ಸ್ ಓಪ್ನಿಂಗ್ ನನ್ನ ದೇವ್ ನಾನು ಅಡ್ಡಾಡೋ ಬಾಗಿಲಿಗೆ ಅದ್ರ ಫೋಟೋ ಫೋಟೋ ಹಚ್ಚೇ ನಾ ಮುಂದೆ ಕಾಲಿಡ್ಬೇಕು.
ರೇಷ್ಮೆ ಫೋಟೋ ಹಚ್ಚ.
ರೇಷ್ಮೆ ಹುಳದ್ದು ಅಷ್ಟು ಒಳ್ಳೇದು ಮಾಡೈತಿ.
ಹಾಂ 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 ಒಳ್ಳೇದು ಮಾಡೈತೆ ರೀ.
ಶ್ರಮ ದುಡಿಬೇಕು ರೀ, ಯಾರು ಕಳ್ಳಲ್ಲ ಬಳ್ಳಿ ಅನ್ಬಾರ್ದು.
ಹಾಂ, ದುಡಿಬೇಕು ರೀ. ಹಾಂ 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 ಹಾಂ
ನಾನು ಫಂಕ್ಷನ್ಗೆ ಹೋದೆ, ಇಲ್ಲಿ ಸೊಪ್ಪು ಹಾಕಿದೆ, ನಡೆಯಂಗಿಲ್ಲ.
ಹ್ಞೂ ನಡೆಯಂಗಿಲ್ಲ.
ಇದ ದೇವತೆ ಅಂದ್ರೆ ನಾವು ಇದನ್ನೇ ಕಾಯ್ಕೊಂಡು ಕುತ್ಕೋಬೇಕು, ಅಂದ್ರೆ ರೊಕ್ಕ ಇರೋದು.
ಓಕೆ, ರೊಕ್ಕ ಇರೋದು.
ಎಷ್ಟು ಕಾಯ್ತೀವಿ ಅಷ್ಟು ರೊಕ್ಕ.
Okay sir, okay. ಇದು ಸಾಲಿಂದ ಸಾಲಿಗೆ ಎಷ್ಟು ಅಂತ್ರಿ ಕಿರಣರ?
ನಾನು ಆರು ಐತ್ರಿ, ಆರು ಮೂರು ಮಾಡೇನಿ ರೀ.
ಆರು ಮೂರು ಅಂದ್ರೆ ಸಾಲಿಂದ ಸಾಲಿಗೆ ಆರು ಹಾಕಿ, ಗಿಡದ ಗಿಡಕ್ಕೆ ಮೂರು ಹಾಕಿರಿ.
ಹ್ಞೂ ಮೂರು ಮೂರು ಹಾಕೇನಿ ರೀ.
ಹಾಂ, ಓಕೆ ಓಕೆ. ಎಷ್ಟು ಮಾಡ್ಬೋದು ರೀ?
ಸೊಪ್ಪು ಚೆನ್ನಾಗಿ ಬರ್ತೈತೆ ರೀ. ಆಮೇಲೆ ಎತ್ತಲ್ಲಿ ಹೊಡ್ಕೊಳಕ್ಕೂ ಅನುಕೂಲ ಆಕೈತೆ ರೀ.
ಹಾಂ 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 ಹ್ಞೂ ರೀ.
ಆಲ್ ಆದಷ್ಟು ಇಂಬಿದ್ದಷ್ಟು ಚಲೋ ರೀ.
ಇಂಬಿದಷ್ಟು ಚಲೋ ರೀ.
ತೇವಾಂಶ ತಗೊಂತೈತಿ ಬಿಸಿಲಿಂದ ಜಾಸ್ತಿ.
ಹಾಂ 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 ಹಾಂ
ಮೂರು ಮೂರರಿಂದ ನಾಲ್ಕು ನಾಲ್ಕರಿಂದ ತೇವಾಂಶ ತಗೊಳಂಗಿಲ್ಲ.
ಹಾಂ ಹಾಂ ಓಕೆ ಓಕೆ.
ನೆಳ್ಳಾಗ ಬೆಳೆದಂಥ ಸೊಪ್ಪು ಆಕತಿ, ರಸ ಇರಲ್ಲ.
ರಸ ಇರಲ್ಲ.
ಇನ್ನೂ ಎಂಟು ಎಂಟು ಮಾಡಿದ್ರು, ನಾಲ್ಕು ನಾಲ್ಕು ಮಾಡಿದ್ರು, ಇನ್ನೂ ನಾಲ್ಕು ನಾಲ್ಕಕ್ಕಿಂತ ಎಂಟು ಎಂಟು ಆರು ಆರು ಮಾಡಿದ್ರಂತೂ ಇನ್ನೂ ಬೋಲಿಶ್ ಪೌಷ್ಟಿಕ ಆಹಾರ ಸೊಪ್ಪು ಬರ್ತೈತಿ.
ಹಾಂ, ಅಂದ್ರೆ ಜಾಸ್ತಿ ಇಂಬಾಗುತ್ತಲ್ಲ ರೀ?
ಇಂಬಿದ್ರೆ ತಳದಾಗ ಬಿಸಿಲಿನ ಛಾಯೆ ತೊಗೊಂಡು ಕೊಡ್ತೈತಿ ರಸನ.
ಹಾಂ. ಓ ಓಕೆ ಓಕೆ, ಹಿಂಗೆ ರೀ.
ಹ್ಞೂ
ಪರವಾಗಿಲ್ಲ ರೀ, ಪರವಾಗಿಲ್ಲ. ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರ ಅಣ್ಣಾರ ನೀವು?
ನಮ್ಮದು ಹತ್ತು ಬ್ಯಾಚ್ ಮಾಡ್ತಾನೆ ರೀ.
ಒಂದು ವರ್ಷಕ್ಕೆ ಹತ್ತು ಬ್ಯಾಚ್.
ಹತ್ತು ಬ್ಯಾಚ್.
ಎಷ್ಟು ಲಿಂಕ್ಸ್ ತೊಗೊಂಬರ್ತೀರಿ?
ಒಂದು ಬ್ಯಾಚ್ಗೆ ಇನ್ನೂರು ಇನ್ನೂರ ಇಪ್ಪತ್ತು ತರ್ತಾನೆ ರೀ.
ಹ್ಞೂ, ಹೌದಲ್ಲ ರೀ. ಖರ್ಚು ಎಷ್ಟಾಗುತ್ತೆ ರೀ ಒಂದು ಬ್ಯಾಚಿಗೆ ಅನ್ನಾರ?
ಒಂದು ಬ್ಯಾಚಿಗೆ ಮೂವತ್ತು ಸಾವಿರದಿಂದ ಮೂವತ್ತು ಸಾವಿರ ನಮ್ಮ ಮನೆಯವ್ರು ಮಾಡ್ಕೊಂತವಲ್ಲ, ಒಂದು ಮೂವತ್ತು ಸಾವಿರ ಹುಳಕ್ಕೆ ಔಷಧಕ್ಕೆ ನಮ್ಮ ಡೀಸೆಲ್ ಖರ್ಚು,
ಹಾಂ ಹಾಂ ಹ್ಞೂ ಹಾಂ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಖರ್ಚಾಗತ್ತೆ ರೀ.
ಹಾಂ ಒಂದು ಚೀಲ ಗೊಬ್ಬರ ಅಂದರೆ ಒಂದು ಮೂವತ್ತೈದು ಸಾವಿರ ಅಷ್ಟು ಎಲ್ಲ ಫೈನಲ್.
ಹ್ಞೂ ಹಾಂ ಹಾಂ ಹಾಂ, ಪರವಾಗಿಲ್ಲ.
ಎರಡು ವರ್ಷ ಸಾಕಿದ್ರೆ ಒಂದು ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಖರ್ಚಾಗತ್ತೆ ರೀ. ಇದರಿಂದ ಆದಾಯ ಎಷ್ಟು ಮಾಡ್ತೀರಿ ನನಗೆ ಅಂದಾಜು?
ಮೂವತ್ತೈದು ಸಾವಿರಕ್ಕೆ ಅಯ್ಯೋ ಶಿವನೇ, ಅದನ್ನು ಹೇಳಿಬಿಟ್ರೆ ಒಂದೂವರೆ ಲಕ್ಷ ತರ್ತಿದ್ದೆ.
ಹ್ಞೂ ರೀ. ಹೌದಲ್ಲ ರೀ? ಏ ಗ್ರೇಟ್ ರೀ ಸರ್.
ಈಗ ರೇಟ್ ಡೌನ್ ಆಗಿದೆ. ಬಟ್ ಅವತ್ತಿನ ಟೈಮು ಈಗ ಒಂದು ಎರಡು ವರ್ಷ ಕಂಟಿನ್ಯೂ ರೇಟ್ ಇತ್ತು ರೀ.
ಹಾಂ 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 ಹ್ಞೂ ರೀ.
ಒಂದು ಲಕ್ಷ ಮೂವತ್ತು ಸಾವಿರ, ಒಂದು ಲಕ್ಷ ನಲ್ವತ್ತು ಸಾವಿರ ಕಾಮನ್ ಆಗಿಬಿಟ್ಟೈತೆ ರೀ ನಮಗೆ.
ಕಾಮನ್ ಆಗ್ಬಿಟ್ಟೈತೆ ರೀ.
ಕಾಮನ್ ಒಂದು ಲಕ್ಷ ಹೋದಲ್ಲ, ಕೊಡ್ಬೇಕು ಸಾಲನ, ಸರಿ ಬಿಡಪ್ಪ ಈ ಬೆಳೆ ಕೊಡ್ತೇನೆ ನಿನಗೆ.
ಹಾಂ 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 ಹೌದಲ್ಲ ರೀ?
ಹ್ಞೂ ಅದನ್ನ ಬೆಳೆ ಇಟ್ಟು ಹುಳ ಮಾರ್ಕೊಂಬಂದು ಅವ್ರಿಗೆ ಅಕೌಂಟಿಗೆ ರೊಕ್ಕ ಹಾಕ್ತಿದ್ವಿ, ಒಂದು ಲಕ್ಷನ ಹಾಕ್ತಿದ್ವಿ.
ಹಾಂ, ಒಂದು ಲಕ್ಷನೇ ಆಗಿಬಿಡ್ತು.
ನಮಗೆ ಬೇಕಾಗಿರೋದು ಮುಂದಿರೋದು ಐವತ್ತು ಅರವತ್ತು ಮೂವತ್ತು ಸಾವಿರ ಉಳಿಯೋದ.
ಹಾಂ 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 ಹಾಂ
ನಮ್ದು ನಮ್ಮ ಅವನು ಅವ್ರ ಇವ್ರ ಬದುಕಿಗೆ, ನಮ್ಮ ತಮ್ಮನ ಅವ್ರ ಇವ್ರು ತರ್ತದ ತರ್ತಾನ ಮನ್ತಾನ ನಡೀತಿರ್ತೈತಿ.
ಹ್ಞೂ ಹಾಂ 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 ಕೊಡ್ತೀನಿ.
ನಿಮ್ಗೊಂದು ಸಾಲ ಕೊಡ್ಬೇಕು ಒಂದು ಲಕ್ಷ, ಹಾಂ ಕೊಡ್ತೇನಿಪ್ಪ, ಇಷ್ಟು ಗ್ಯಾರಂಟಿ ಇತ್ತು ರೀ ಅವತ್ತಿನ ಟೈಮ್. ಈಗ ಒಂದು ಸ್ವಲ್ಪ ವೈರಸ್ ಅವು ಜಾಸ್ತಿ ಆಗೈತಲ್ರಿ, ಬಿಸಿಲಿನ ತಾಪಕ್ಕೆ ಬೆಳೆ ಕರೆಕ್ಟಾಗಿ ಕುತ್ಕೋವಲ್ವು.
ಹಾಂ ಹಾಂ, ಬಿಸಿಲು ತಾಪಕ್ಕೆ. ಹಾಂ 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 ಹೌದಲ್ಲ ರೀ?
ಬಟ್ ಆದ್ರ ಬಿಡೋ ಚಾನ್ಸ್ ಅಂತೂ ಇಲ್ಲ. ಇನ್ನೂ ಕಾಟ ಕೊಟ್ಟರು ಸರಿ ಬಿಡಲ್ಲ.
ಇಲ್ಲ ಇಲ್ಲ ರೀ, ಈ ಬಿಸಿಲಿಗೆ ಸಂಬಂಧ ಹಂಗೆ ಆಗ್ತಾಯಿದೆ ರೀ, ಹೌದಲ್ಲ?
ಏನೇ ಆಗಲಿ ಅದು ರೋಗ ಬರಲಿ ಬೆಕ್ಕದ್ದು ಬರಲಿ ರೇಷ್ಮೆ ಬಿಡಲ್ಲ.
ಹಾಂ
ನನ್ನ ಮಗ್ಗಾದ್ರೂ ಅದೇ ಛಾಯನ ತೋರಿಸ್ಬೇಕು. ಇದರಿಂತ ಆದಾಯ ಯಾಕೆ ಗೌರ್ಮೆಂಟ್ ಜಾಬ್ನಾಗೂ ಇಲ್ಲ.
ಹಾಂ
ಹ್ಞೂ
ಹೌದು ಹೌದು ರೀ, ಹೌದು ಹೌದು, ನಿಜ ನಿಜ ರೀ.
ಆಲ್ಮೋಸ್ಟ್ ನಾನು ಮಂತನ ಹೇಳಿದೆ ಅಂದರೆ ಡೈಲಿ ಮೂರು ಸಾವಿರ ರೂಪಾಯಿ ಇನ್ಕಮ್ ದುಡಿದ್ರು ಬಂತು, ದುಡ್ಲಿದ್ರು ಅಂತ ಇದ್ದೇ ಇರ್ತೈತಿ.
ಹಾಂ, ಇದ್ದೇ ಇರ್ತೈತೆ ರೀ. ಹಾಂ, ಪರವಾಗಿಲ್ಲ ರೀ, ತುಂಬ ಖುಷಿ ಆಯ್ತು ರೀ ನಿಮ್ಮ ಮಾತು ಕೇಳಿಬಿಟ್ಟು. ಮತ್ತು ರೀ ಏನಾರ ಈಗ ಟೋಟಲಿ ಎರಡು ಎಕರೆ ಹಚ್ಚಿದ್ರಲ್ಲ, ಖರ್ಚು ಎಷ್ಟು ಬಂತು ರೀ ನಿಮ್ಗೆ ಬರೀ ಆಳಿನ ಖರ್ಚು?
ಖರ್ಚು ಏನಿಲ್ಲ ರೀ ಅದ್ರಾಗ.
ಹ್ಞೂ
ಅದ್ರಾಗ ಮು ಇಪ್ಪತ್ತಾರು ಸಾವಿರ ಎಕರೆ ಒಂದು ಒಂದು ಖಾತೆ ಕೊಡ್ತಾರೆ ರೀ ಕೃಷಿಯರು.
ಹ್ಞೂ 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 ರೇಷ್ಮೆ ಇಲಾಖೆದ್ರೆ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಡ್ತಾರೆ.
ಇಪ್ಪತ್ತು ಇಪ್ಪತ್ತಾರು ಸಾವಿರ ಕೊಡ್ತಾರೆ ಚಿನ್ನಿ ಹಚ್ಚಕ್ಕಾಗಿ, ನಾಟಿ ಮಾಡೋಕ್ಕಾಗಿ ನಾಟಿ ಮಾಡೋಕ್ಕಾಗಿ ಕೊಡ್ತಾರೆ.
ಹಾಂ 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 ಹ್ಞೂ ರೀ.
ಅದು ಏನಾಗತ್ತೆ ರೀ, ಏಳು ತಿಂಗ್ಳಿಗೆ ಅಲ್ಲಿ ಕಟಾವು ಬರೋಕೆ ಹತ್ತೇ ಬಿಡ್ತೈತಿ. ಅದ್ರಾಗ ಖರ್ಚು ಅನ್ನೋದು ಏನೈತ್ರಿ, ಹೊಲ ಹೊಡ್ಸಂಗೆ ಹೊಡ್ಸಿರ್ತೇವೆ ರೀ.
ಹ್ಞೂ ಹ್ಞೂ
ಒಂದೇ ದಾಯ ಬೀಳೋದು, ಒಂದಿಟ್ಟು ಬೇರೆ ರೈತರು ಚಿನ್ನಿ ಕೇಳ್ಕ್ಯಂದು ಚಿನ್ನಿ ಇಸ್ಕೊಂಬಂದು ಕಟ್ಟೋದು.
ಹಾಂ ಹ್ಞೂ ರೀ. ಹ್ಞೂ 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 ಚಿನ್ನಿ ಸಹ ಕಟ್ಟೋದು.
ಹ್ಞೂ ಅದು ಮೂರು ತಿಂಗಳು ಒಂದಿಟ್ಟು ಕಳೆಯವ ಅಷ್ಟು ಖರ್ಚಾಗೇ ಬಿಡುತ್ತೆ ರೀ.
ಹ್ಞೂ ಹ್ಞೂ
ಮತ್ತು ನಾವು ಗೊಂಜಾಳ ಹಾಕಿದ್ರೆ ಕಳೆ ತೆಗಿತಿದ್ವಿ ಕಾಮನ್, ಅಷ್ಟು ಅದು ನಮಗೇನು ಲೆಕ್ಕ ಅನಿಸ್ಲಿಲ್ಲ, ಇತರೆ ಖರ್ಚು ಅನ್ನೋದು ಅನಿಸ್ಲಿಲ್ಲ.
ಹಾಂ, ಲೆಕ್ಕ ಅನಿಸ್ಲಿಲ್ಲ. ಓಕೆ ಓಕೆ ರೀ.
ಹ್ಞೂ
ಹಾಂ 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 ಇದು ಶೆಡ್ ಎಷ್ಟಕ್ಕೆ ಎಷ್ಟು ಎಕರೆ ಏನಾರ?
ಇದು ಇಪ್ಪತ್ತ್ಮೂರು ಐವತ್ತೊಂದು ರೀ.
ಇಪ್ಪತ್ತ್ಮೂರು ಐವತ್ತೊಂದು.
ಹ್ಞೂ
ಇಪ್ಪತ್ತ್ಮೂರು ಐವತ್ತೊಂದರೆ ಹೈಟ್ ರೀ?
ಹೈಟು ಹದಿನಾಲ್ಕು ಹನ್ನೆರಡು ರೀ, ಹದಿನಾಲ್ಕು ಹನ್ನೊಂದು ರೀ.
ಹದಿನಾ ಹದಿನಾಲ್ಕು ಹನ್ನೊಂದು ಇದೆ ರೀ.
ಹ್ಞೂ
ಎಷ್ಟು ಖರ್ಚು ಬಂತು ರೀ ಇದು ಕಟ್ಸಕ್ಕೆ ರೀ?
ಇದು ಅವತ್ತಿನ ಟೈಮು ಮೂರುವರೆ ಲಕ್ಷ ರೂಪಾಯಿ ರೀ. ಅಂದ್ರೆ ನಮ್ಮ ಒಂದು ಸ್ವಲ್ಪ ಇದ್ದು ರೀ ಹಿಟ್ಟಂಗಿ, ಆ ಮನೆ ಕಟ್ಬೇಕಂದು ಆಲ್ಮೋಸ್ಟ್ ಉಸುಗು ತಂದು ಇಟ್ಟಿದ್ವಿ.
ಮೂರುವರೆ. ಹಾಂ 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 ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಅದನ್ನು ಕಂಫರ್ಮಲ್ಲಿ ಲೆಕ್ಕ ಹಾಕಲಿಲ್ಲ. ನಮಗೆ ಬೇಕಾಗಿರೋದು ಮನೆ ಬೇಕಾಗಿತ್ತು, ಅದನ್ನ ಯಾವುದೂ ಲೆಕ್ಕ ಹಾಕಲಿಲ್ಲ.
ಹೌದಲ್ಲ? ಹಾಂ, ಮನೆ ಬೇಕಾಗಿತ್ತು, ಹಾಕಲಿಲ್ಲ. ಓಕೆ.
ನಮಗಿಲ್ರಿ ಮನೆ, ಚಪ್ರದಾಗ ಅದಾವ ಈಗ.
ಹಾಂ, ಹೌದಲ್ಲ ರೀ? ಹ್ಞೂ,
ಚಪ್ರ ಈಗ ನೋಡಿದ್ರೆ ಹಂಗೆ ಇರ್ಬೇಕು. ನಾವು ಚಪ್ರದಾಗ ಅದ್ವಿ, ನಮಗೆ ಬೇಕಾಗಿರೋದು ಮನೆ ಬೇಕಂದು ನ್ಯಾಯ ಮಾಡಿ ಮನೆ ಹಾಕ್ಯಂದ್ವಿ.
ರೇಷ್ಮೆಗೆ.
ಮನೆ ಕಟ್ಟಕ್ಕಾಗಿ ಉಸುಗೇರ್ಸಿದ್ವಿ, ನಮಗೆ ದುಡಿಮೆ ಬೇಕಲ್ಲಪ್ಪ, ಹಂಗಾಗಿ ನಾವು ಮನೆ ಕಟ್ಕೊಂಡ್ವಿ.
ಹಾಂ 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 ಹೌದು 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 ಮನೆ ಕಟ್ಟೋದು.
ಈಗ ನೆರ್ಕಿ ರೇಷ್ಮೆ ನೆರ್ಕೆಯಾಗ ಅದಾವಿ ನಾವು.
ಹೌದಲ್ಲ ರೀ?
ಹಾಂ, ಸಣ್ಣ ಮಕ್ಕಳು ಹಾಂ ಹಾಕ್ಯಂದವ್ರಿ ಮನೆ, ದೊಡ್ಡ ಮನೆ ಹಾಕ್ಯಂದ್ವಿ, ಅದರಿಂದನೇ ಹಾಕ್ಯಂದ್ವಿ ರೇಷ್ಮೆ ದುಡ್ಡು.
ಇಲ್ಲ ರೀ, ಚಲೋ ಆಗತ್ತೆ ರೀ, ದೊಡ್ಡ ಮನಿನೇ ಆಗತ್ತೆ ರೀ. ಹಾಂ, ಹೌದಲ್ಲ ರೀ? ಈ ರೇಷ್ಮೆ ದುಡ್ದ ಬಿಟ್ಟು ಮೂವತ್ತು ಮೂವತ್ತೈದು ಲಕ್ಷ ರೂಪಾಯ್ದು ಹಾಕ್ಸಿರಿ ಮನೆ.
ಈಗ ಚಲೋ ಐತ್ರಿ, ಅಲ್ಲಿ ಸ್ಲಾಪಿ ಬಂದೈತಿ.
ಹೌದಲ್ಲ ರೀ?
ಇನ್ವೆಸ್ಟ್ಮೆಂಟ್ ಮಾತ್ರ ಮೂವತ್ತೈದು ಲಕ್ಷದ ಐತ್ರಿ, ಹಾಂ ಕಟ್ಟಿಸ್ತೇನೆ ರೀ.
ಹೌದಲ್ಲ? ಓಕೆ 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 ರೀ. ಸರಿ, ಇದಕ್ಕೆ ಶೆಡ್ಡಿಗೆ ಒಂದು ಮೂರುವರೆ ಲಕ್ಷ ಬಂತು ರೀ.
ಈ ಅವತ್ತಿನ ಟೈಮ್ ಬಂತು ರೀ.
ಮತ್ತು ಸಹಾಯಧನ ರೀ ಗೌರ್ಮೆಂಟಿಂದ?
ಸಾಯ್ದನ ಎರಡು ಲಕ್ಷ ಎಪ್ಪತ್ತು ಸಾವಿರ ಇತ್ತು ರೀ ಅವತ್ತಿನ ಟೈಮ್.
ಹ್ಞೂ, ಹೌದ್ರಿ?
ಹ್ಞೂ ಎರಡು ಎರಡು ಲಕ್ಷ ಎಪ್ಪತ್ತು ಸಾವಿರ ಬಂತು ರೀ.
ಓ, ಪರವಾಗಿಲ್ಲ ರೀ. ಹಾಂ ಹಾಂ ಓಕೆ.
ಅದು ಒಂದು ಮೂರು ವರ್ಷಕ್ಕೆ ಬಂತು.
ಹಾಂ ಹಾಂ ಹಾಂ
ಅಲ್ಲಿ ಮಟ್ಟ ಒಂದು ಸ್ವಲ್ಪ ಕಷ್ಟ ಆತ್ರಿ. ಅದು ಬರಲ್ಲಿ ಮಟ್ಟ ಒಂದಿಟ್ಟು ತೊಂದ್ರೆಲಿ ಸಿಕ್ಕಂದಿದ್ವಿ.
ಹೌದಲ್ಲ ರೀ.
ಅಲ್ಲಿ ಬಡ್ಡಿ ಇಲ್ಲಿ ಬಡ್ಡಿ, ಆಮೇಲೆ ಫಸ್ಟಿಗೆ ಸ್ಟಾರ್ಟಿಂಗ್ ಕೈ ಹಿಡಿಯಂಗಿಲ್ಲ ಬೆಳೆ, ಸ್ವಲ್ಪ ಬರ್ತೈತಿ.
ಹ್ಞೂ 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 ಹೌದು ಹೌದು ರೀ. ಹ್ಞೂ ಹ್ಞೂ ಹ್ಞೂ
ಏ ಮನೆ ಕಟ್ಟಿಸ್ಕೊಂಡು ಸಾಲಗಾರೆಲ್ಲ ಕಾಟಲ್ರಿ, ಒಂದು ಸ್ವಲ್ಪ ಹಿಂಸೆ ಆತ್ರಿ.
ಹೌದು ಹೌದು ರೀ, ಹೌದು. ಹಿಂಸೆ ಆಯ್ತಲ್ಲ ರೀ. ಓಕೆ ರೀ. ಏನಂದ್ರಲ್ಲ ನಿಮ್ಮ ಮಾತಿನಿಂದ ರೀ ಏನಾರ ಮತ್ತು ಇನ್ನೂ ಒಂದು ನಾಲ್ಕು ಮಂದಿ ಈ ರೇಷ್ಮೆ ಹಚ್ಚೋರಿಗೆ ಅವ್ರಿಗೂ ಒಂದು ಹುಮ್ಮಸ್ ಬರ್ತದೆ, ಇನ್ಸ್ಪೈರ್ ಆಗ್ತೀರಿ ನೀವು ಈ ಒಂದು. ಹೌದಲ್ಲ ರೀ?
ಇನ್ಸ್ಪೈರ್ ಅದು ನೀವು ಯೂಟ್ಯೂಬ್ನಾರ ಆತ್ರಿ, ಇವ್ರಾತು ಪರಿಚಯ ಆಗಿರಿ ಕೇಳಾಕತ್ತೀರಿ.
ಹಾಂ ಹಾಂ
ಆಲ್ಮೋಸ್ಟ್ ನನಗೆ ಯಾರು ಪರಿಚಯ ಆಕಾರಲ್ರಿ ಅವ್ರಿಗೆ ಉದ್ದೇಶ ಪೂರ್ವಕ ಇದನ್ನಾರ ಹೇಳ್ತಾನೆ.
ಹಾಂ ರೀ.
ನನ್ನ ಕೆಲಸ ಬಿಟ್ಟಾದ್ರೂ ಹೇಳಿ ಕಳಿಸ್ತೇನೆ ರೀ.
ರೇಷ್ಮೆ ಹಚ್ಚ ಅಂತ ಹೇಳ್ತೀರಿ. ಹಾಂ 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 ಹಾಂ
ಹಿಂಗೆ ಮಾಡೇನಪ್ಪ ಹಿಂಗೆ ಮಾಡಿರಿ, ನನಗೆ ಕೇಳಾಕಾಗಿ ಬಂದಾರ ನಾ.
ಹ್ಞೂ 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 ಚಲೋ ಆಗತ್ತೆ ರೀ ನಿಮ್ಗೆ.
ಹಾಂ, ಅದಕ್ಕೆ ಅವ್ರಿಗೆ ಹೆದರ್ಸಂಥ ಪ್ರಯತ್ನ ಅಂತೂ ಮಾಡಿಲ್ಲ ರೀ.
ಹಾಂ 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 ಮಾಡಿರಿ, ಚಲೋ ಆಗುತ್ತೆ.
ಮಾಡಿರಿ, ಆದಷ್ಟು ನನ್ನಿಂದ ಏನು ಸಹಾಯ ಬೇಕು ನಾ ಮಾಡ್ತೇನೆ.
ಹ್ಞೂ ಹಾಂ ಹಾಂ ಹಾಂ. ಇದು ಹುಳಗಳು ಎಲ್ಲಿ ತೊಗೊಂಬರ್ತೀರಿ? ಯಾವ ಚಾಕಿ ಸೆಂಟ್ರಿಂದ ತೊಗೊಂಬರ್ತೀರಿ?
ಈ ಸರ ಇಲ್ಲೇ ನಾವು ಯಲ್ಲಾಪುರ ತರ್ತಿದ್ವಿ, ದೇವ್ರ ಗುಡ್ಡ ಕುರ್ಗೊಂಡ ತರ್ತಿದ್ವಿ.
ಹ್ಞೂ ಹ್ಞೂ ರೀ.
ಇಲ್ಲೆಲ್ಲ ಒಂದಿಟ್ಟು ಬಿಸಿಲಿನ ತಾಪ ಜಾಸ್ತಿ ಅದು ವೈರಸ್ ಆಗೋದ್ರಿಂದ ಸ್ವಲ್ಪ ಚಾಕಿ ಒಂದು ಸ್ವಲ್ಪ ಡೌನ್ ಉಂಟಾಡ್ಸಕತ್ತಿದ್ದಕ್ಕೆ ನಾವೀಗ ಕಿರಣಗಿರಿಯಿಂದ ತರ್ಸಾಕತ್ತೀವಿ.
ಹ್ಞೂ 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 ಓಕೆ ರೀ. ಎಲ್ಲಿ ಬರ್ತೀರಿ ಕಿರಣಿಗೆರೆ?
ಮಂಡ್ಯ, ಮೈಸೂರು ಮಂಡ್ಯ
ಮಂಡ್ಯ? ಓ, ಅಲ್ಲಿಂದ ತೋರ್ಸಕೊಂತೀರಿ? ಓಕೆ ಓಕೆ ರೀ. ಹ್ಞೂ, ಅವು ಚಲೋ ಬರ್ತಾವಲ್ಲ ರೀ?
ಬರ್ತಾವ್ರಿ. ಅಲ್ಲಿಯೂ ಒಂದು ಸಲ ಫೇಲ್, ಒಂದು ಸಲ ಪಾಸ್ ಬರ್ತಾವ್ರಿ.
ಹ್ಞೂ ಓಕೆ.
ಯಾವ್ದು ಬರ್ತೈತ್ರಿ ಈಗ? ಗೊಂಜಾಳನೂ ಬರಲ್ಲ, ಹತ್ತಿನೂ ಬರಲ್ಲ, ಎಲ್ಲ ಫೇಲು ಪಾಸ್ ಇರಾವಲ್ರಿ.
ಹೌದು ಹೌದು ರೀ, ಇರದ ಇರದ ರೀ.
ಅದಕ್ಕೆ ನಾವು ಗಟ್ಟಿಯಾಗ್ಬಿಟ್ಟವ್ರಿ, ಸಾಲ ಹೋಗೈತಲ್ಲ.
ಹಾಂ, ಸಾಲು ನಿಜ ನಿಜ ರೀ.
ಹಾಂ, ಪಿಂಚಣಿ ಬಂದಿಲ್ಲಪ್ಪ, ರೇಟ್ ಏರ್ಸಿಲ್ಲಪ್ಪ ಅನ್ನೋದು ಸುಮ್ಮನೆ ರೇಷ್ಮೆ ಬೆಳೆಸೋದು.
ಹಾಂ, ಓಕೆ ಓಕೆ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ ಅಣ್ಣಾರ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಹ್ಞೂ ಹ್ಞೂ ನಮಸ್ಕಾರ.
ಹ್ಞೂ ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಪರಶುರಾಮಪ್ಪರು ಈ ರೇಷ್ಮೆ ಕೃಷಿ ಅನುಭವ ಹಂಚ್ಕೊಂಡ್ರು. ಅವರು ಹೃತ್ಪೂರ್ವಕ ಧನ್ಯವಾದಗಳು. ಅವರೇ ಹೇಳಿದರು ಏನಪ್ಪ ಅಂದ್ರೆ, ನಾ ರೇಷ್ಮೆ ಹಚ್ಚೋಕ್ಕೆ ಮುಂಚೆ ಎಂಟು ಲಕ್ಷ ಸಾಲ ಇತ್ತು ರೀ, ಈ ರೇಷ್ಮೆ ಹಚ್ಚಿದ ಮೇಲೆ ಎಂಟು ಲಕ್ಷನ ಸಾಲ ಹರ್ಕೊಂಡೆ ಮತ್ತು ಮೂವತ್ತು ಲಕ್ಷ ರೂಪಾಯಿ ಮನೆ ಹಾಕ್ಸ್ತಾ ಇದ್ದೇನೆ ಅಂತಂದರು. ಇಂಥ ಏನಪ್ಪ ಓಪನ್ ಟಾಕ್ ಇದ್ದವರು ಸಿಗೋದು ತುಂಬ ವಿರಳ ರೈತ ಬಾಂಧವರೇ. ಅವರು ಹೇಳ್ತಾರೆ, ಯಾರಾದರೂ ರೈತರು ಭೇಟಿ ಆದ್ರಪ್ಪ ಅಂದ್ರೆ ರೇಷ್ಮೆ ಹಚ್ಚಿರ ಅಂತ ಹೇಳ್ತಾರಂತೆ ಅವರು ಕೂಡ. ಯಾಕಂದ್ರೆ ಈ ರೇಷ್ಮೆಯಲ್ಲಿ ತುಂಬ ಸಫಲತೆ ಕಂಡಾರ ಅವರು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಅವ್ರು ಶೆಡ್ ಒಳಗೆ ವೀಡಿಯೋ ಮಾಡ್ತಿದ್ದೆ, ಬಟ್ ನಾನು ಹೊರಗಡೆ ಹೋಗಿ ಬಂದಿರ್ತೀನಲ್ಲ, ಶೆಡ್ ಒಳಗೆ ಹೋಗಬಾರ್ದು, ಯಾಕಂದ್ರೆ ಇವಾಗ ಮರಿ ತಂದಿದ್ದಾರೆ ಅವರು. ಜಸ್ಟ್ ಏನಂತಾರಲ್ಲ, ಎರಡನೇ ಜ್ವರ ಪಾಸ್ ಮಾಡ್ಕೊಂಡು ಇವತ್ತು ಬಂದಿದ್ದಾರೆ, ಹಾಗಾಗಿ ಒಳಗೆ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಒಳಗೆ ಹೋಗಲಿಲ್ಲ. ಅವ್ರ ಮಾತಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಕಾನ್ಫಿಡೆಂಟಲ್ಲಿ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ. ಸರಿ ವೀಕ್ಷಕರೇ, ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಿಮಗೂ ಯಾ ನಿಮ್ಮ ಫ್ರೆಂಡ್ಸ್ ಆಯಿತು, ನೀವಾಯ್ತು, ಯಾರಾದರೂ ರೇಷ್ಮೆ ಹಚ್ಚೋಬೇಕಂತಂದರೆ ಅವ್ರಿಗೆ ಇಂಥ ವೀಡಿಯೋಸ್ಗಳು ಶೇರ್ ಮಾಡಿರಿ. ಅವ್ರಿಗೊಂದು ಏನಪ್ಪ ಅಂದ್ರೆ ಒಂದು ಇನ್ಸ್ಪೈರ್ ಆಗುತ್ತೆ. ಹ್ಞೂ ಸರಿನಾ? ಅವ್ರ ಮನಸ್ಸಲ್ಲಿ ಒಂದು ಕುತ ಏನಂತಾರಲ್ಲ, ನಾನು ಹಚ್ಚಬೇಕಪ್ಪ, ನಾನು ಇಷ್ಟೆಲ್ಲ ಮಾಡ್ಬೇಕನ್ನೋದು ಒಂದು ಗೊತ್ತಾಗುತ್ತೆ. ಸರಿನಾ? ಗೊತ್ತಾಗುತ್ತೆ ವೀಕ್ಷಕರೇ. ಇದೇ ರೀತಿ ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಿರ್ತವೆ. ನೀವು ಚ ಸಪೋರ್ಟ್ ಮಾಡಿ. ನಮ್ಮ ಏನಪ್ಪ ಅಂದ್ರೆ ಸಪೋರ್ಟ್ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಅದೇ ನಮ್ಗೆ ಸಪೋರ್ಟ್ ಮಾಡ್ದಂಗೆ, ಬೆನ್ನು ತಟ್ದಂಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಬೆಲ್ ಬೇಕ ಬೆಲ್ ಐಕನ್ ಬಟನ್ ಐತೆ, ಅದನ್ನು ಪ್ರೆಸ್ ಮಾಡಿರಿ. ಸಣ್ಣ ವೀಕ್ಷಕರೇ, ನಿಮ್ಮ ಬೆಂಬಲ ಸದಾ ಇರಲಿ. ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತು ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ.